ಇದೇ 26ನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬಹಳ ಜನ ಸಚಿವರುಗಳ ತಂಡೆ ಅರಸೀಕೆರೆಗೆ ಬರ್ತಾ ಇದೆ. ಅಲ್ಲಿ ದೊಡ್ಡ ಸಮಾವೇಶವನ್ನು ಮಾಡ್ತೇವೆ. ಮೈಸೂರಿನಂತ ಸಮಾವೇಶವನ್ನೇ ನಾವು ಮಾಡ್ತೇವೆ. ನೀವೆಲ್ಲ ಅಲ್ಲಿಗೆ ಬರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮಗೆ ಕರೆಯನ್ನು ಕೊಟ್ಟು, ಮುಂದೆ ಈ ರಾಜ್ಯ ಈ ರಾಜಕಾರಣದಲ್ಲಿ ಒಂದು ತಪ್ಪು ಮಾಡಿದ್ರು. ಈ ಜಿಲ್ಲೆನಲ್ಲಿ ಸ್ವಲ್ಪ ಆಡಳಿತದ ವ್ಯವಸ್ಥೆಗೆ ನಮ್ಮ ಕೃಷ್ಣ ಬೈರೇಗೌಡರು ಮನಸ್ಸು ಮಾಡ್ಬೇಕು, ನಮ್ಮ ಹರ್ಷದ್ ಅವರು ಎಲ್ಲರೂ ಮನಸ್ಸು ಮಾಡ್ಬೇಕು. ಮಾಡಿ ಈ ಜಿಲ್ಲೆಯವನ್ನೇ ಒಬ್ಬರನ್ನ ಈ ಜಿಲ್ಲೆಯ ಆಡಳಿತದ ವೈಖರಿಯನ್ನು ಕೊಟ್ರೆ ನಿಜವಾಗ್ಲೂ ಈ ಜಿಲ್ಲೆಯ ರಾಜಕಾರಣ ಏನು ಅಂತಕ್ಕಂಥದ್ದನ್ನು ನಾನು ತೋರಿಸ್ತೇನೆ. ಅದಕ್ಕೆ ನೀವೆಲ್ಲ ಅವಕಾಶವನ್ನ ಮಾಡಿ ಕೊಡಬೇಕು ಎಲ್ಲ ಮುಖಂಡರುಗಳು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಸಭೆಯಲ್ಲಿ ಮಾತನಾಡ್ಲಿಕ್ಕೆ ನಮ್ಮ ಈ ಚಂದ್ರಪಟ್ಟಣದ ಯುವ ಕಾಂಗ್ರೆಸ್ನ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ನಾನು ಅನೇಕ ಅನೇಕ ಧನ್ಯವಾದಗಳನ್ನು ಅರ್ಪಿಸಿ, ಈ ಜಿಲ್ಲೆಯಲ್ಲಿ ಮತ್ತೆ ಕಾಂಗ್ರೆಸ್ ಅನ್ನ ಸುಭದ್ರವಾಗಿ ಕಟ್ಟೋಣ, 7 ಕ್ಷೇತ್ರಗಳನ್ನ ಗೆಲ್ತಕ್ಕಂಥದ್ದನ್ನು ಮಾಡೋಣ. ಕಳೆದ ಸಾರಿ ಸ್ವಲ್ಪ ಮಿಸ್ಟೇಕ್ ನಿಂದ ಎಷ್ಟರಲ್ಲಿ ಸೋತದ್ದು ಶ್ರೇಯಸ್ ಪಟೇಲ್? 2,500 3,000 ಸೋತು, ಏನು ಭಾರಿ ಅಂತರದಲ್ಲಿ ಸೋಲಿಲ್ಲ. ಗೋಪಾಲ ಸ್ವಾಮಿ ಅವರು ಎಷ್ಟರಲ್ಲಿ ಸೋತ್ರು? ಇಡೀ ಜಿಲ್ಲೆನಲ್ಲಿ ಗೆಲ್ಬೇಕಾಗಿತ್ತು. ಒಂದು ಹತಾಚುರ್ಯ ಏನೋ ಆಗಿ ಇವತ್ತು ಸೋತಿದ್ದೇವೆ. ಮುಂದೆ ಈ ಜಿಲ್ಲೆಯ ಎಲ್ಲ 7 ಕ್ಷೇತ್ರಗಳನ್ನ ಗೆದ್ದು ಸುಭದ್ರವಾಗಿರ್ತಕ್ಕಂಥ ಈ ಜಿಲ್ಲೆಯ ರಾಜಕಾರಣವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ 26ನೇ ತಾರೀಕು ಮರಿಬೇಡಿ, ತಾವೆಲ್ಲ ಅರಸೀಕೆರೆಗೆ ಬರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು.